Virat Kohli ವಿಶ್ವ Cricket ಲೋಕವೇ ಕಂಡ ಸಕ್ಸಸ್ಫುಲ್ ಬ್ಯಾಟ್ಸ್ಮನ್ ಹಾಗೆ ಕ್ಯಾಪ್ಟನ್. ಸದ್ಯಕ್ಕಂತೂ ಕೊಹ್ಲಿಯನ್ನ ಮೀರಿಸೋರು ಸದ್ಯ Cricket ಲೋಕದಲ್ಲಿ ಯಾರೂ ಇಲ್ಲ ಬಿಡಿ. ಆನ್ ಫೀಲ್ಡ್ನಲ್ಲಿ ಮಾತ್ರ ಅಲ್ಲ, ಆಫ್ the ಫೀಲ್ಡ್ನಲ್ಲೂ ಕೊಹ್ಲಿ ಯಶಸ್ಸನ್ನ ಕಂಡಿದ್ದಾರೆ. ಕೊಹ್ಲಿಯ ಆನ್ ಫೀಲ್ಡ್ ಸಕ್ಸೆಸ್ ಹಿಂದೆ ಹಾರ್ಡ್ ವರ್ಕ್ ಕೆಲಸ ಮಾಡಿದೆ. ಆದ್ರೆ ಆಫ್ ಫೀಲ್ಡ್ ಸಕ್ಸೆಸ್ ಹಿಂದೆ ಧೋನಿಯ ಆ ಒಂದು ಕಿವಿಮಾತು ಕೆಲಸ ಮಾಡಿದೆ. ಧೋನಿ ನಾಯಕತ್ವದಡಿಯಲ್ಲಿ ಆಡಿದ ಕೊಹ್ಲಿ ಕೇವಲ Cricket ನ ಪಟ್ಟುಗಳನ್ನ ಮಾತ್ರ ಕಲಿತಿಲ್ಲ, ಜೀವನದ ಪಾಠವನ್ನು ಕೂಡ ಕಲಿತಿದ್ದಾರೆ. ಧೋನಿ ಜೊತೆ ಮಾತಾಡುವಾಗ ಒಂದು ಮಾತು ಹೇಳಿದ್ರು, ಜೀವನದಲ್ಲಿ ಎಲ್ಲರನ್ನೂ ಎಲ್ಲಾ ಟೈಮಲ್ಲೂ ಖುಷಿ ಪಡಿಸೋಕ್ ಸಾಧ್ಯ ಇಲ್ಲ. ಕೆಲವೊಮ್ಮೆ ನೀನು ಏನೇ ಹೇಳಿದ್ರು ಕೇಳುವವನು ಅವನದೇ ಆದ ರೀತಿಯಲ್ಲಿ ತೆಗೆದುಕೊಳ್ತಾನೆ. ಹಾಗಾಗಿ ಎಲ್ಲರನ್ನೂ ಖುಷಿ ಪಡ್ಸೋಕ್ ಹೋಗ್ಬೇಡ, ನೀನು ಸರಿ ದಾರಿಯಲ್ಲಿದ್ರೆ ಯಾರನ್ನ ಖುಷಿ ಪಡಿಸೋ ಅಗತ್ಯ ಇಲ್ಲ ಅಂತ ಹೇಳಿದ್ರು. ಈ ಮಾತು ನನ್ನ ಜೀವನದ ಮೇಲೆ ತುಂಬಾ ಪರಿಣಾಮ ಬೀರಿತು ಅಂತ ಕೊಹ್ಲಿ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ.